ಮಾಘ ಪುರಾಣ ಅಧ್ಯಾಯ ಎರಡು ಎರಡನೇ ದಿನದ ಪಾರಾಯಣ. ದಿಲೀಪ ಮಹಾರಾಜ ಬೇಟೆಗೆ ತೆರಳಿದ್ದು. ದಿಲೀಪ ಮಹಾರಾಜನು ಅನೇಕ ಯಜ್ಞ ಯಾಗಾದಿಗಳನ್ನು ಮಾಡಿದ ದಿವ್ಯ ಪುಣ್ಯಾತ್ಮ. ಆತ ತನ್ನ ರಾಜ್ಯದ ಪ್ರಜೆಗಳನ್ನು ತನ್ನ ಸ್ವಂತ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದ. ಅವರಿಗೆ ಯಾವ ಚ್ಯುತಿ ಬರದಂತೆ ಕಾಪಾಡುತ್ತಿದ್ದ. ಒಂದು ದಿನ ರಾಜನಿಗೆ ಬೇಟೆಗೆ ಹೋಗುವ ಅಭಿಲಾಷೆ ಉಂಟಾಯಿತು. ಮನಸ್ಸಿಗೆ ಕೋರಿಕೆ ಬಂದ ಮೇಲೆ ನೆರವೇರಿಸಿಕೊಳ್ಳುವುದು ಯಾರಿಗಾದರೂ ಸಹಜವೇ ತಾನೆ. ಈ ಮಾತಿಗೆ ದಿಲೀಪ ಹೊರತಲ್ಲ. ಬೇಟೆಗೆ ಹೋಗಲು ನಿಶ್ಚಯಿಸಿದ. ರಾಜ ಬೇಟೆಗೆ ಬೇಕಾದ ಸಕಲ ವಸ್ತುಗಳನ್ನು ಸಿದ್ಧ ಮಾಡಿಕೊಂಡು ಬೇಟೆಯ ಉಡುಪುಗಳನ್ನು ಧರಿಸಿ ಸೈನ್ಯ ಸಮೇತನಾಗಿ ಹೊರಟ. ದಿಲೀಪನು ಬೇಟೆಗೆ ತೆರಳಿದ. ಆ ಅರಣ್ಯ ದಟ್ಟ ಕ್ರೂರ ಮೃಗಗಳಿಂದ ಕೂಡಿತ್ತು. ಆ ಕ್ರೂರ ಪ್ರಾಣಿಗಳು ಹತ್ತಿರದ ಗ್ರಾಮಗಳ ಮೇಲೆರಗಿ ದನಕರುಗಳನ್ನು ಮನುಷ್ಯರನ್ನು ನಾಶ ಮಾಡಿ ನಾನಾ ಬೀಭತ್ಸವನ್ನುಂಟು ಮಾಡುತ್ತಿದ್ದವು. ದಿಲೀಪ ಮಹಾರಾಜ ಅರಣ್ಯದಲ್ಲಿ ಬೀಡುಬಿಟ್ಟು ಹೊಂಚು ಹಾಕಿ ಕ್ರೂರ ಮೃಗಗಳನ್ನು ಕೊಲ್ಲುತ್ತಿದ್ದ. ಆತನ ಪರಿವಾರದವರು ಕೂಡ ಮೃಗಗಳನ್ನು ಕೊಲ್ಲುತ್ತಿದ್ದರು. ಹೀಗೆ ಕೆಲವು ದಿನಗಳವರೆಗೆ ಕಾಡಿನಲ್ಲಿದ್ದ ಅನೇಕ ಕ್ರೂರ ಮೃಗಗಳನ್ನು ಹತಗೊಳಿಸಿದರು. ಮಹಾರಾಜ ಒಂದು ದಿನ ಮೃಗವೊಂದರ ಮೇಲೆ ಬಾಣ ಬಿಟ್ಟ. ಆ ಬಾಣದಿಂದ ತಪ್ಪಿಸಿಕೊಂಡು ಆ ಮೃಗ ಓಡಿಹೋಯಿತು. ಹಠ ತೊಟ್ಟ ದಿಲೀಪ ಅದರ ಹಿಂದೆ ಓಡಿದ. ಮುಂದೆ ಮೃಗ, ಹಿಂದೆ ದಿಲೀಪ. ಆತನ ಹಿಂದೆ ಪರಿವಾರ ದೌಡೋಡುತ್ತಿದ್ದಾಗ ಆ ಮೃಗ ಒಂದು ದಟ್ಟ ಅರಣ್ಯವನ್ನು ಪ್ರವೇಶಿಸಿತು. ಅಷ್ಟು ಹೊತ್ತಿಗೆ ದಿಲೀಪ ಪೂರಾ ಆಯಾಸಗೊಂಡಿದ್ದ. ಬಾಯಾರಿಕೆಯಿಂದಾಗಿ ಆತನ ನಾಲಿಗೆ ಒಣಗಿ ಹೋಗಿತ್ತು. ಇಡೀ ಪರಿವಾರ ನೀರಿಗಾಗಿ ಅರಸುತ್ತಿತ್ತು. ದಿಲೀಪನ ಅದೃಷ್ಟವೋ ಏನೋ ಆ ಸಮಯದಲ್ಲಿ ಒಂದು ಸರೋವರ ಕಾಣಿಸಿತು. ಅದನ್ನು ಕಂಡ ರಾಜ ಸಂತಸದಿಂದ ಸರೋವರವನ್ನು ಸಮೀಪಿಸಿದ. ಆ ಸರೋವರ ಅಸಂಖ್ಯಾತ ನೈದಿಲೆಗಳಿಂದ ತುಂಬಿ ತುಂಬಾ ಮನೋಹರವಾಗಿತ್ತು. ದಿಲೀಪನು ಆತನ ಪರಿವಾರ ಸಂತೃಪ್ತಿಯಿಂದ ನೀರು ಕುಡಿದರು. ದಡದ ಮೇಲಿರುವ ವಟವೃಕ್ಷದ ಕೆಳಗೆ ಆಯಾಸ ಪರಿಹರಿಸಿಕೊಳ್ಳುತ್ತಿದ್ದಾಗ ದಿಲೀಪನು ಬೇಟೆಯಲ್ಲಿ ಚೆಲ್ಲಾಪಿಲ್ಲಿಯಾಗಿ ಹೊಡೆದೋಡಿಸಿದ ಹುಲಿಗಳು, ಸಿಂಹಗಳು, ಕಾಡು ಹಂದಿಗಳು ಇತ್ಯಾದಿ ಪ್ರಾಣಿಗಳು ಕೂಡ ಆ ಸರೋವರದ ಬಳಿಗೆ ಬಂದವು. ಅವುಗಳನ್ನು ನೋಡಿದ ದಿಲೀಪನು ಆತನ ಪರಿವಾರ ಗುರಿಯಿಟ್ಟು ಬಾಣ ಬಿಟ್ಟು ಅವುಗಳನ್ನು ಕೊಂದು ಹಾಕಿದರು. ಸಂತಸಗೊಂಡ ದಿಲೀಪ ಅವುಗಳ ಚರ್ಮವನ್ನು ಸುಲಿಸಿ ತನ್ನ ನಗರಕ್ಕೆ ಹೊರಟಿದ್ದ. ಹೀಗೆ ತನ್ನ ರಾಜ್ಯದತ್ತ ಹೊರಟಿದ್ದ ಸಮಯದಲ್ಲಿ ಮಾರ್ಗ ಮಧ್ಯದಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣ ಎದುರಾದ. ಆ ಬ್ರಾಹ್ಮಣನು ಬ್ರಹ್ಮ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದ. ಆ ವಿಪ್ರೋತ್ತಮನನ್ನು ನೋಡಿದ ದಿಲೀಪ ಮಹಾರಾಜನು ಅಂಜಲಿಬದ್ಧನಾಗಿ ಪ್ರಣಾಮಗೈದು ನಿಂತುಕೊಂಡನು. ಆ ಬ್ರಾಹ್ಮಣನು ಕ್ಷಣ ಬಿಟ್ಟು ರಾಜನನ್ನು ಕಂಡು ಈತನ ಮುಖ ವರ್ಚಸ್ಸನ್ನು ನೋಡಿದರೆ ಗುಣವಂತನಂತೆ ಕಾಣುತ್ತಿದ್ದಾನೆ. ಈತನಿಗೆ ಏನಾದರೂ ಉಪಕಾರ ಮಾಡುವುದು ಒಳ್ಳೆಯದು ಎಂದು ಮನಸ್ಸಿನಲ್ಲಿ ಉದ್ದೇಶಿಸಿ, ಮಹಾರಾಜ, ಶುಭಕರವಾದ ಈ ಮಾಘಮಾಸದಲ್ಲಿ ಸರೋವರ ಹತ್ತಿರದಲ್ಲಿದ್ದರೂ ಅದರಲ್ಲಿ ಸ್ನಾನ ಮಾಡದೆಯೇ ಮನೆಗೆ ಹೋಗುತ್ತಿರುವೆಯಲ್ಲ ಯಾಕೆ? ಮಾಘಮಾಸದ ಮಹಿಮೆ ನಿನಗೆ ತಿಳಿಯದೆ ಎಂದು ಪ್ರಶ್ನಿಸಿದ.
ಈ ಮಾತಿಗೆ ದಿಲೀಪ ಆಶ್ಚರ್ಯಚಕಿತನಾಗಿ ಆ ವೃದ್ಧ ಬ್ರಾಹ್ಮಣನನ್ನು ನೋಡಿ, ವಿಪ್ರೋತ್ತಮ, ಯಾಕೆ ಹಾಗೆ ಪ್ರಶ್ನಿಸಿದಿರಿ ಎಂದು ಕೇಳಿದಾಗ, ಪರಮ ಪಾವನವಾದ ಮಾಘಮಾಸವಲ್ಲವೇ, ಅದನ್ನು ನಿನಗೆ ನೆನಪಿಸುತ್ತಿದ್ದೇನೆ ಎಂದ ಬ್ರಾಹ್ಮಣೋತ್ತಮ. ಪೂಜ್ಯರೇ, ನನಗೆ ಜ್ಞಾಪಕವಿಲ್ಲ. ಅರಮನೆಯಲ್ಲಿದ್ದರೆ ಪುರೋಹಿತರು ತಿಳಿಸುತ್ತಿದ್ದರು. ನಾನು ಮೃಗಗಳನ್ನು ಬೇಟೆಯಾಡುವ ಸಲುವಾಗಿ ಬಂದು ಕೆಲವು ದಿನಗಳೇ ಆಗಿರುವುದರಿಂದ, ಈ ಕಾಡಿನಲ್ಲೇ ಇರುವುದರಿಂದ ನನಗೆ ಆ ವಿಷಯ ಜ್ಞಾಪಕಕ್ಕೆ ಬರಲಿಲ್ಲ. ಆದ್ದರಿಂದ ತಾವು ಕೃಪೆ ತೋರಿ ಮಾಘಮಾಸದ ಮಹಿಮೆಯನ್ನು ತಿಳಿಸಬೇಕಾಗಿ ಪ್ರಾರ್ಥಿಸುತ್ತಿದ್ದೇನೆ ಎಂದು ದಿಲೀಪನು ಬೇಡಿಕೊಂಡನು. ರಾಜ, ಈ ಸರೋವರದಲ್ಲಿ ಸ್ನಾನ ಮಾಡಿ ಪರಿಶುದ್ಧನಾಗಿ ಇತ್ತ ಬಾ. ನಂತರ ಮಾಘಮಾಸದ ಮಹಿಮೆಯನ್ನು ಕುರಿತು ತಿಳಿದುಕೊಳ್ಳುವ ವಿಧಾನವನ್ನು ಹೇಳುವೆ ಎಂದು ಬ್ರಾಹ್ಮಣನು ನುಡಿದಾಗ ರಾಜ ಸರೋವರಕ್ಕೆ ಹೋಗಿ ಸ್ನಾನ ಮಾಡಿ ಬಂದನು. ದಿಲೀಪನನ್ನು ಅರಸಿದ ಆ ಬ್ರಾಹ್ಮಣ, ರಾಜ, ಸೂರ್ಯವಂಶದ ಕುಲಗುರುಗಳಾದ ವಸಿಷ್ಠ ಮಹರ್ಷಿಗಳು ಆಗಾಗ್ಗೆ ತಮ್ಮಲ್ಲಿಗೆ ಬರುವರಲ್ಲವೇ? ಅವರಿಂದ ಮಾಘಮಾಸದ ಮಹಿಮೆಯನ್ನು ಕುರಿತು ತಿಳಿದುಕೋ. ಆ ಮಹರ್ಷಿಗಳಿಗೆ ತಿಳಿಯದ್ದು ಯಾವುದೂ ಇಲ್ಲ. ನೀನು ಆ ಕೆಲಸ ಮಾಡು ಎಂದು ಬ್ರಾಹ್ಮಣನು ತನ್ನ ದಾರಿಯಲ್ಲಿ ತಾನು ಹೊರಟು ಹೋದ. ತನ್ನ ಪರಿವಾರದೊಂದಿಗೆ ನಗರ ತಲುಪಿದ ದಿಲೀಪ ಮಹಾರಾಜ ಪದೇ ಪದೇ ವಿಪ್ರೋತ್ತಮನ ಮಾತುಗಳನ್ನು ನೆನಪು ಮಾಡಿಕೊಳ್ಳುತ್ತಾ ಹೇಗೋ ಆ ರಾತ್ರಿ ಕಳೆದ. ಮಾರನೇ ದಿನ ಪ್ರಾತಃ ಕಾಲದಲ್ಲಿಯೇ ಎದ್ದು ಕಾಲಕೃತ್ಯಗಳನ್ನು ಪೂರೈಸಿಕೊಂಡು ಒಳ್ಳೆಯ ಉಡುಪುಗಳನ್ನು ಸಕಲಾಭರಣಗಳನ್ನು ಧರಿಸಿ ಮಂತ್ರಿ ಸಾಮಂತರುಗಳೆಲ್ಲ ತನ್ನನ್ನು ಹಿಂಬಾಲಿಸಿ ಬರುತ್ತಿದ್ದಾಗ ವಸಿಷ್ಠರ ಆಶ್ರಮಕ್ಕೆ ಹೊರಟನು. ಆ ಸಮಯದಲ್ಲಿ ವಸಿಷ್ಠ ಮಹರ್ಷಿಗಳು ತಪಸ್ಸನ್ನು ಆಚರಿಸುತ್ತಿದ್ದರು. ಶಿಷ್ಯರು ವೇದ ಪಠಣ ಮಾಡುತ್ತಿದ್ದರು. ಆ ದೃಶ್ಯವನ್ನು ನೋಡಿದ ದಿಲೀಪ ಅವರ ತಪೋಭಂಗ ಮಾಡಲು ಇಚ್ಛಿಸಲಿಲ್ಲ. ಅದು ಘೋರ ಅಪರಾಧ ಕೂಡ. ಅದಕ್ಕೆ ಕಾದು ಕುಳಿತ. ದಿಲೀಪನಿಗೆ ವಸಿಷ್ಠ ಮಹರ್ಷಿಗಳು ಗುರು ಸಮಾನರು, ಕುಲಗುರುಗಳು ಸಹ. ಆದ್ದರಿಂದಲೇ ಗುರುಭಕ್ತಿ ಅವನಲ್ಲಿ ಹೆಚ್ಚಾಗಿಯೇ ಇತ್ತು. ಸ್ವಲ್ಪ ಹೊತ್ತಿಗೆಲ್ಲ ವಸಿಷ್ಠರು ಧ್ಯಾನ ತನ್ಮಯತೆಯಿಂದ ಹೊರಬಂದಿದ್ದರು. ರಾಜನ ಯೋಗಕ್ಷೇಮವನ್ನು ವಿಚಾರಿಸಿದರು. ಉಚಿತಾಸನದ ಮೇಲೆ ಕೂರಿಸಿ ಆತನ ಬರುವಿಕೆಗೆ ಕಾರಣವನ್ನು ಕೇಳಿದರು. ದಿಲೀಪನು ವಸಿಷ್ಠರನ್ನು ಉದ್ದೇಶಿಸಿ, ಪೂಜ್ಯರೇ, ತಮ್ಮಿಂದ ಅನೇಕ ರಾಜಧರ್ಮವನ್ನು, ಪುರಾಣ ಇತಿಹಾಸಗಳನ್ನು ಕೇಳಿ ಸಂತಸಪಟ್ಟಿದ್ದೇನೆ. ಆದರೆ ಮಾಘಮಾಸ ಮಹಿಮೆಯಾಗಲಿ ಅದರ ಧರ್ಮವಾಗಲಿ ನನಗೆ ತಿಳಿಯದು. ಆ ವಿಷಯವನ್ನು ತಮ್ಮಿಂದ ತಿಳಿಯಬಯಸಿ ತಮ್ಮಲ್ಲಿಗೆ ಬಂದಿದ್ದೇನೆ. ದಯವಿಟ್ಟು ಪರಮಪಾವನವೂ ಮಂಗಳಪ್ರದವೂ ಆದ ಮಾಘಮಾಸ ಮಹಿಮೆಯನ್ನು ತಿಳಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿ ಎಂದು ಕೇಳಿಕೊಂಡ. ಹೌದು ಮಹಾರಾಜ, ನೀನು ಕೋರಿದ ಕೋರಿಕೆ ಸಮಂಜಸವಾದುದೇ. ಮಾಘಮಾಸದ ಮಹಿಮೆಯನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕಾದ ಅವಶ್ಯಕತೆ ಬಹಳಷ್ಟಿದೆ. ಮಾಘಮಾಸದ ಮಹಿಮೆಯನ್ನು ಶ್ರೇಷ್ಠತೆಯನ್ನು ವರ್ಣಿಸುವುದಕ್ಕೆ ನನ್ನಿಂದಲೂ ಸಾಧ್ಯವಿಲ್ಲ. ಬೇರೆ ದಿನಗಳಲ್ಲಿ ಮಾಡುವ ಯಜ್ಞ ಯಾಗಾದಿಗಳು ಕೊಡದಷ್ಟು ಫಲ ಕೇವಲ ಮಾಘ ಮಾಸದಲ್ಲಿ ನದಿ ಸ್ನಾನ ಮಾಡಿದ ಮಾತ್ರಕ್ಕೆ ಉಂಟಾಗುತ್ತದೆ. ಆದ್ದರಿಂದ ಈ ಮಾಘ ಮಾಸದಲ್ಲಿ ಮಾಡುವ ನದಿ ಸ್ನಾನದಿಂದ ಮನುಷ್ಯನು ಅತ್ಯಧಿಕ ಪುಣ್ಯಾತ್ಮನಾಗುತ್ತಾನೆ. ಅಷ್ಟೇ ಅಲ್ಲ, ಈ ಮಾಘ ಮಾಸ ಎಲ್ಲ ವಿಧದಲ್ಲೂ ಪುಣ್ಯಪ್ರದವಾದದ್ದು. ಅಷ್ಟೇ ಅಲ್ಲ, ಈ ಥರ ಪುಣ್ಯ ಕಾರ್ಯಗಳಿಂದ ತಾತ್ಕಾಲಿಕವಾಗಿ ಸ್ವರ್ಗಲೋಕ ಪ್ರಾಪ್ತವಾಗುವುದು. ಆದರೆ ಮಾಘಮಾಸ ವ್ರತ ಮಾಡಿ ಗಳಿಸಿದ ಪುಣ್ಯ ಫಲದಿಂದ ಶಾಶ್ವತ ಸ್ವರ್ಗಲೋಕ ಪ್ರಾಪ್ತವಾಗುತ್ತದೆ. ಇದಕ್ಕಿಂತ ಮಹತ್ತರವಾದದ್ದು ಮತ್ತೊಂದಿಲ್ಲ ಎಂದರು. ಇಲ್ಲಿಗೆ ಎರಡನೇ ಅಧ್ಯಾಯ ಸಮಾಪ್ತವು.